ಒಂದ್ ನಿಮಿಷ, P H C, C S C, taluk ಆಸ್ಪತ್ರೆ ಸಾಕಷ್ಟು ಡೆವಲಪ್ ಮಾಡಿವಿ. ಇವತ್ತೆಲ್ಲ ಸರ್ಕಾರಿ ಆಸ್ಪತ್ರೆ ಬಗ್ಗೆ ನೆಗೆಟಿವ್ ಮಾತಾಡ್ಕೊತ ಹೋದ್ರೆ ಎಲ್ಲ ಖಾಸಗಿ ದವಾಖಾನೆಗೆ ಹೋಗ್ತಾರೆ. ಸರ್ಕಾರಿ ದವಾಖಾನೆಗೆ ಯಾರು ಹೋಗ್ತಾರೆ?
ಕೋನರೆಡ್ಡಿ ಅವರೇ, ಏನೋ ವಾಸ್ತವಾಂಶ ಹೇಳಿದ್ದಾರೆ. ನಮ್ಮ ಭಾಗದಾಗ ಇರ್ತಕ್ಕಂಥ ವಾಸ್ತವಾಂಶ ಹೇಳಿದ್ದಾರೆ.
ಸತ್ಯ ಪರಿಸ್ಥಿತಿ ಹೇಳಿ. ಏನ್ ನಿಮ್ ಸರ್ಕಾರದಾಗ ಆಗಿಲ್ವಾ? ಎಲ್ಲ ಮಂತ್ರಿಗಳ ಬಗ್ಗೆ ಮಂತ್ರಿಗಳ ಬಗ್ಗೆ ನೆಗೆಟಿವ್ ಮಾತಾಡುದು ಹೆಂಗ್ ಮಾತಾಡುದು? ವೈದ್ಯರ ಬಗ್ಗೆ ನೆಗೆಟಿವ್ ಮಾತಾಡಿದ್ರೆ ಸರ್ಕಾರಿ ಆಸ್ಪತ್ರೆಗಳು ಉಳಿತಾವೆ ನಿಮ್ ಕಡೆ? ವಿರೋಧ ಪಕ್ಷ ಒಳ್ಳೆ ಸಲಹೆ ಕೊಡಿ.
ಸಭಾಧ್ಯಕ್ಷರೇ,
ಸರ್ಕಾರಿ ಆಸ್ಪತ್ರೆ ಒಳ್ಳೆ ಸಲಹೆ ಕೊಡಿ.
ಯಾಕೆ ಅಡಚಣೆಗೆ ಅವಕಾಶ ಕೊಡ್ತಾ ಇದ್ದೀರಾ? ಈಲ್ಡಾಗಿಲ್ಲ.
ಸರಿ ಮಾಡ್ಲಿ, ಸರಿ ಮಾಡೋಣ.
ಅಲ್ಲ, ಚೆನ್ನಾಗಿ ನೀವೇನ್ ಅಲ್ಲ, ಚೆನ್ನಾಗಿ ಮಾಡ್ರಿ ಅಂತ ಹೇಳ್ರಿ ಸಭಾಧ್ಯಕ್ಷರೇ.
ಆಸ್ಪತ್ರೆಗೆ ಒಂದ್ ಫೋನ್ ಮಾಡಿ ಮಾತಾಡಿದ್ರೆ ಸರ್ಕಾರಿ ಆಸ್ಪತ್ರೆಗಳು ದೇವಸ್ಥಾನ ಬರ್ರಿ ನಮ್ಮ ಹುಬ್ಬಳ್ಳಿ ಕೆಎಂಸಿಗೆ, ಬರ್ರಿ ನವಲಗುಂದ ಆಸ್ಪತ್ರೆಗೆ ತೋರಿಸ್ತಾನೆ ಯಾವ ರೀತಿ ಮಾಡಿದ್ದೇವೆ ಆಸ್ಪತ್ರೆಗಳಂತ.
ಅಲ್ಲ, ಏನು ಇಲ್ಲಿ ಅವಕಾಶ
ನೆಗೆಟಿವ್ ಮಾತಾಡುದಲ್ಲ,
ಮಾತಾಡ್ ಕೇವಲ ಮಾತಾಡ್ತಕ್ಕಂಥದ್ದಲ್ಲ, ವಾಸ್ತವಾಂಶನ
ಚೆನ್ನಾಗಿ ಮಾಡ್ರಿ.
ಮಾತಾಡ್ಬಾರ್ದು.
ತೆಗೆದಿಡ್ತಾ ಇದ್ದಾರೆ.
ವಾಸ್ತವಿಕ ನಿಮ್ಗೆ ಗೊತ್ತಿಲ್ಲ.
ವಾಸ್ತವಾಂಶನ ತೆಗೆದಿಡ್ತಾ ಇದ್ದಾರೆ.
ಸಭಾಧ್ಯಕ್ಷರೇ,
ಮುಗಿಸ್ರಿ.
ಮಾತು ಒಳ್ಳೆ ಸಲಹೆ ಕೊಡಿ.
ಸಲಹೆ
ಆದ್ರೆ ಸರ್ಕಾರಿ
ತಲೆಯನ್ನು ಮಾತಾಡ್ತಾ ಇರುವಾಗ ತಲೆಯನ್ನು ತಗೋಬೇಕದು ಸರ್ಕಾರ.
ಆಯ್ತು ಆಯ್ತು ಆಯ್ತು. ಈಗ ಸರ್ಕಾರಿ
ಅದಕ್ಕೆ
ಸರ್ಕಾರಿ ಆಸ್ಪತ್ರೆ
ಡಾಕ್ಟರ್ ಬಗ್ಗೆ ಅವ್ರ ಬಗ್ಗೆ ಹೇಳಿಲ್ಲ ಅವರು.
ಸರ್ಕಾರಿ ಆಸ್ಪತ್ರೆ ಅವ್ರು ಹೇಳ್ತಾ ಇದ್ದಾರೆ.
ಮಂದಿ ದೇವಸ್ಥಾನ
ಅಲ್ಲ, ಅವರು
ಅಧ್ಯಕ್ಷರೇ,
ಡಾಕ್ಟರ್ ಬಗ್ಗೆ ರಾಜ್ಯದ ಒಟ್ಟಾರೆ ಆಸ್ಪತ್ರೆಗಳು
ಕೆಲವು ಚೆನ್ನಾಗಿದಾವು,
ದೇವಸ್ಥಾನ
ಮಾಡಬೇಡ್ರಿ, ಔಷಧ
ಸರ್ಕಾರಿ ಆಸ್ಪತ್ರೆಯಲ್ಲಿ ಆಗಿದೆ ಅನ್ನೋದ್ರ ಬಗ್ಗೆ ನಾವು ಹೇಳ್ತಾ ಇರೋದು.
ನೀವು ಫೋನ್ ಮಾಡಿ ಏನು
ಆಯ್ತು ಆಯ್ತು, ಕೆಲವು ಕಡೆ ಚೆನ್ನಾಗಿದ್ದಾವು.
ಹೇಳ್ಬಾರ್ದಲ್ಲ, ಚೆನ್ನಾಗಿ ಮಾಡ್ರಿ ಅಂತ ಹೇಳ್ರಿ.
ಮಂತ್ರಿಗಳು ಸಮರ್ಥರಿದ್ದಾರೆ, ಉತ್ತರ ಕೊಡ್ತಾರೆ, ಕೊಡ್ಲಿ ಅವರು ಉತ್ತರ ಕೊಡ್ತಾರೆ.
ಒಂದ್ ನಿಮಿಷ
ನನ್ನ ವಿಧಾನ ಪರಿಷತ್ತಲ್ಲಿ ಕೊಟ್ಟಿದ್ದಾರೆ, ಇನ್ನೂ
ಹೇಳಿ ಹೇಳಿ.
ತಡಿಲಿಕ್ಕಾಗಿ
ಕೊಡ್ತಾರೆ.
ತಾವು ವಿರೋಧ ಪಕ್ಷ ನಾಯಕರಾಗಿ ಒಳ್ಳೆ ಸಲಹೆ ಕೊಡಿ.
ತಡಿಲಿಕ್ಕಾಗಿ ಕೂಗು ನಿಮ್ ಸರ್ಕಾರ ಮಾಡಿದ್ಯಾ?
ಅದು ಸರ್ಕಾರಿ ಆಸ್ಪತ್ರೆಯಲ್ಲಿ ಇದ್ದದನ್ನ ಅವರು ಹೇಳ್ತಾ ಇರೋದು, ಆಗಿರೋ
ಅಲ್ಲ, ಏನಿದೆ ಅರ್ಥ? ಏನ್ ಸರ್ ಇದು?
ಸರ್ಕಾರಿ ಆಸ್ಪತ್ರೆಗೆ
ಅನಾಹುತಕ್ಕೆ ಅವ್ರು ಹೇಳ್ತಾ ಇದ್ದಾರೆ. ಹೇಳಿ ಹೇಳಿ, ಅದು ಆಯ್ತು.
ಏನು ಮಾಡುವಾಗ ಎಚ್ಚರ ಆದ್ರ ಈಗ ಅವ್ರು ಮಾತಾಡ್ತಾ ನೀವು ತಡಲಿಲ್ಲ.
ಸರ್, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಅಶೋಕ್ ಸರ್,
ಅದನ್ನ ತಡಿಲಿಕ್ಕಾಗಿ ಅವ್ರು ಮಾತಾಡೋದು ತಡಿಲಿಲ್ಲ ನೀವು.
ಎರಡ್ ನಿಮಿಷ ಕೂತ್ಕೊಳ್ರಿ.
ಏ ಮಾತಾಡ್ತಾರೆ,
ಏನೋ ಲಾ ಮಿನಿಸ್ಟರ್ ಏನೋ ಹೇಳಕತ್ತಾರ.
ನಾನು ನಾನು
ಎರಡೇ ನಿಮಿಷ ಕೂತ್ಕೊಳ್ರಿ, ಲಾ ಮಿನಿಸ್ಟರ್ ಏನೋ ಹೇಳಕತ್ತಾರ.
ಒಳ್ಳೆ ಔಷಧ ಪೂರೈಕೆ ಮಾಡಿ
ಎರಡ್ ನಿಮಿಷ
ನೋಡಿ ಸರ್, ನಿಮ್ಗೆ ಕಾನೂನು ಸಚಿವರೇ, ನಿಮ್ಗೆಲ್ಲಾ ಸಹಕಾರ ಕೊಟ್ಟಿದ್ದೀವಿ ಸದನ
ಎರಡ್ ನಿಮಿಷ ಕುತ್ಕೊಳ್ರಿ, ಹೇಳ್ತಾರೆ.
ನೀವು ಆರೋಗ್ಯ ಇಲಾಖೆ ಕೆಲಸದವರು,
ನಡೆಸಲಿಕ್ಕೆ. ಈ ರೀತಿ ಬರ್ತದೆ
ಕುತ್ಕೊಳ್ರಿ.
ಸದನ ನಡೆಸಬೇಕು ಅಂತಿದ್ದೀರಾ,
ಎಲ್ಲ
ಔಷಧಿ ಕೊಡಿ ಅಂತ
ಎಲ್ಲವೂ ಆಗಿಲ್ಲ, ಎಲ್ಲ
ಯಾಕೆ ಹಿಂಗ್ ಮಾಡ್ತೀರಾ?
ಮಂತ್ರಿ ಆಗಕ್ಕೆ
ಕಡೆ
ಕೂತ್ಕೊಳ್ತೀರಾ?
ಕಾಂಪಿಟೇಷನ್.
ಒಳ್ಳೆ ಕೆಲಸ, ಒಳ್ಳೆ ಆಸ್ಪತ್ರೆಗಳು ಅದಾವು.
ಕೂತ್ಕೊಂಡಾಗೆಲ್ಲ ನಮ್ಗೆ ಸಮಸ್ಯೆ.
ಅದರಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಗಿರೋದ್ರ ಬಗ್ಗೆ ನಾವು ಹೇಳ್ತಾ
ಕೋನರೆಡ್ಡಿಯವರಿಗೆ ಡಾಕ್ಟರ್ಗೆ ಏನ್ ಸಂಬಂಧ?
ಏನ್ ವಿರೋಧ ಪಕ್ಷದ ವಿರೋಧ ಪಕ್ಷದವ್ರು ಮಾತಾಡಬಾರ್ದು,
ಇದಾರೆ. ಒಂದ್ ನಿಮಿಷ ಲಾ ಮಿನಿಸ್ಟರ್ ಎದ್ದಾರ, ಕುತ್ಕೊಳ್ರಿ
ಅಧ್ಯಕ್ಷ
ಎಲ್ಲ ಗುಪ್ತವಾಗಿಡ್ಬೇಕು.
ಬಸಣ್ಣ, ಒಂದ್ ನಿಮಿಷ ಅಮ್ಮ, ಒಂದೇ ನಿಮಿಷ ಹೇಳಕ್ ಬರ್ತಾರೆ.
ಅಧ್ಯಕ್ಷ ಅಧ್ಯಕ್ಷರೇ
ಮಂತ್ರಿ
ಒಂದ್ಸಲ ಲಾ ಮಿನಿಸ್ಟರ್ ಎದ್ದಾರ, ಕುತ್ಕೊಳ್ರಿ.
ಸರ್ಕಾರಿ ಆಸ್ಪತ್ರೆ ಹಣ ಕೊಡಿಸ್ತಾರ ಅವರೆಲ್ಲ.
ಸರ್ ಹೇಳಿ ಸರ್, ಕೋನರೆಡ್ಡಿ ಅವರು
ಹಾ.
ಅಧ್ಯ ಅಧ್ಯಕ್ಷರೇ ಅಧ್ಯಕ್ಷರೇ ಮಾನ್ಯ ವಿರೋಧ ಪಕ್ಷದ ನಾಯಕರು ದವಾಖಾನೆಗಳ, ಸರ್ಕಾರಿ ದವಾಖಾನೆಗಳ ವಾಸ್ತುಸ್ಥಿತಿಯನ್ನು ಹೇಳ್ತಾ ಇದ್ದಾರೆ.
ಸರ್ ಹೇಳಿ ಸರ್.
ಕೆಲವು ಕಾಗದಗಳನ್ನು ಹಿಡ್ಕೊಂಡು ಅವುಗಳನ್ನ ಉದ್ಧರಿಸ್ತಾ ಇದ್ದಾರೆ. ಸರ್ಕಾರಿ ದವಾಖಾನೆಗಳ ಮೇಲೆ ಕಂಪ್ಲೇಂಟ್ ಮಾಡಬಾರ್ದು, ಮೆಸೇಜ್ ಏನು ಹೋಗುತ್ತೆ, ಪ್ರೈವೇಟ್ಗೆ ಹೋಗುತ್ತಾರ ಅನ್ನುವಂಥ ಸರಿಯಲ್ಲ. ನಾನು ನಿನ್ನೆ ಮಾನ್ಯ ದಿನೇಶ್ ಗುಂಡೂರಾವ್ ಅವರ ಭಾಷಣವನ್ನು ವಿಧಾನ ಪರಿಷತ್ನಲ್ಲಿ ಕೇಳ್ತಾ ಇದ್ದೆ. ನೀವೇನು ಮಾತಾಡಿದ್ರಿ, ಇದಕ್ಕಿಂತ ಖಾರವಾಗಿ ಅವರು ಹಲವಾರು ವಿಚಾರಗಳನ್ನು ಎತ್ತಿ ಅವುಗಳಿಗೆ ಏನು ಮಾಡಬೇಕು, ಏನು ಮಾಡೋಣ ಅಂತ ಹೇಳಿ ಸದಸ್ಯರನ್ನು ಕೇಳ್ತಿದ್ರು. ಆದ್ದರಿಂದ ಇದರೊಳಗೆ ರಾಜಕಾರಣ ಅವರು ಬೆರೆಸಿಲ್ಲ, ಯಾರೂ ಬೆರೆಸೋದು ಅವಶ್ಯ ಇಲ್ಲ. ಅದಕ್ಕೆ ಅವ್ ಅವ್ರು ಏನು ಪುರಾವೆಗಳ ಸಹಿತ ಹೇಳ್ತಾರೆ ಅದನ್ನು ಶಾಂತವಾಗಿ ಕೇಳಬೇಕಾದದ್ದು ನಮ್ಮ ಕೆಲಸ.
ಆ ಪ್ರಶ್ನೆ ಕೇಳಿಲ್ಲ ಸರ್. ನಾನು ವೈದ್ಯರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಬಾರ್ದು ಅಂತ.
ಅಲ್ಲಲ್ಲ, ಹೇಳಿ.
ಕೂಡ್ರಿ ಕೋನರೆಡ್ಡಿ ಅವರೇ,
ಔಷಧ ಔಷಧ ವಿಷ ಔಷಧ
ಔಷಧ ಔಷಧ ವೈದ್ಯರ ಬಗ್ಗೆ ಅಲ್ಲ, ಸಭಾಧ್ಯಕ್ಷರೇ,
ಹೇಳಿ ಬಿಡ್ರಿ.
ನಾವು
ನಿಮಗೆ ಔಷಧಿ ಕೊರತೆ
ಖರೀದಿ ಹೇಳಿ.
ನೀವು ಕೇಳೋದು ಬೇರೆ. ನಾನು ಏನ್ ಪ್ರಶ್ನೆ ಕೇಳೀನಿ? ನಾನು
ಒಳ್ಳೆಯ
ನಾನು ನನ್ನ ಹಕ್ಕನ್ನ ಪ್ರತಿಭಟನೆ ಮಾಡ್ತೇನೆ.
ಅಧ್ಯಕ್ಷರೇ,
ನನ್ನ ನನ್ನ ವಿಚಾರನ ಪ್ರಸ್ತಾಪ ಮಾಡೋದು.
ಆಯ್ತಾಯ್ತು, ನೀವು ಕುತ್ಕೊಳ್ರಿ.
ಕೆಲವರು ಎಚ್ ಕೆ ಪಾಟೀಲ್ರು ತಿಳ್ಕೊರಿ ಸ್ವಲ್ಪ ತಾವು ಕೋನರೆಡ್ಡಿ ಅವರು.
ಅಲ್ಲ, ನೀವು ಕುತ್ಕೊಳ್ರಿ.
ಇಡೀ ರಾಜ್ಯದಾಗ ಒಬ್ರು ವೈದ್ಯರು ಸಿಗ್ತಾ ಇಲ್ಲ.
ನೀವು ಮಾತಾಡಿ ಸರಿ ಎಚ್ ಕೆ ಪಾಟೀಲ್ರು.
ನಾವು ಅನುಭವಿಸಿರೋದನ್ನ
ಅಧ್ಯಕ್ಷರೇ,
ಸಾಯ್ತು, ಆಯ್ತಾಯ್ತಾಯ್ತು, ಕುಂದ್ರಿ, ಕುತ್ಕೊಳ್ರಿ.
ಬರೇ ನೆಗೆಟಿವ್ ಮಾತಾಡ್ ಹತ್ತು ಮಾತಾಡ್ತೇವೆ. ನಾನು ನನ್ನ ಪಾಯಿಂಟ್ ಆಫ್ ಆರ್ಡರ್ನ ನಾ ಕ್ಲಿಯರ್ ಮಾಡುವಂತ ಉದ್ದೇಶ ಇತ್ತೆ. ಅಧ್ಯಕ್ಷ, ನನಗೆ ಅವಕಾಶ ಕೊಡಿ.
ಹೇಳಿದ್ರಲ್ಲ, ಲಾ ಮಿನಿಸ್ಟ್ರು ಲಾ ಮಿನಿಸ್ಟ್ರು ಉತ್ತರವನ್ನು ಹೇಳಿದಾರ.
ಅವರೇ ನಾಲ್ಕು ಮಂದಿ ಎದ್ದಿಂತ ಅವರೇ ಹೇಳ್ಬೇಕು, ಕೇಳ್ಬೇಕಾ? ನಾನು ನಾನು ನನ್ನ
ಅಲ್ಲ,
ಅಧ್ಯಕ್ಷ, ನಾಯಕರು
ವಿಷಯವನ್ನ ಪ್ರಸ್ತಾಪ ಮಾಡ್ತೇನೆ.
ಈಗ ಈಗ ಲಾ ಮಿನಿಸ್ಟರ್ ಹೇಳಿದ್ರಲ್ಲ, ಕುತ್ಕೊಳ್ರಿ, ಕುತ್ಕೊಳ್ರಿ.
ಹೇಳ್ದಂತ ಸದಸ್ಯರು ಕೇಳೋದ್ ಬೇಡ. ಅವ್ರ ಅಧ್ಯಕ್ಷ, ವಿರೋಧ ಪಕ್ಷದ ನಾಯಕರು ಮಾತಾಡುವಾಗ ಈ ರೀತಿ ವರ್ತನೆ ನಾವು ಸಹಿಸಲ್ಲ.
ಹೇಳಿದ ಅಲ್ರಿ, ಅದೇನು ಹೇಳಿ ಆಯ್ತು ಬಿಡು. ಸ್ವಲ್ಪ ಕೆಲವು ಏನ
ಹೇಳೋದು ಹೇಳಿ, ಏನೋ ಅಪರಾಧ ಮಾಡಿದ್ರೆ ಸರ್ಕಾರಿ ಆಸ್ಪತ್ರೆಗೆ ಹೋಗ್ಬೇಡ ಅಂತ.
ನೀವು ಹೇಳಿದ್ರೆ ನೀವು.
ಕೊಟ್ಟಿದ್ದಾರೆ.